ಬಾಂಧವ್ರೆ ನೋಡ್ರಪ್ಪ, ಅಲ್ಲಿ ಹೇಳಿದ್ನಲ್ಲ ನಾನು, ಗಿಡ ಎಲ್ಲ ಒಣಗಿ ಹೋಗ್ತತೆ ಅದೇ ರೋಗ ಜಾಸ್ತಿ ಆಗಿ ಆಗಿ ಅಂತ. ಇಲ್ಲಿ ನೋಡಿ ಕಾಣ್ತದೆ ಹಿಂಗೆ ಅದೇ ರೋಗ ಎಲೆಗಳ ಮುಖಾಂತರ ಜಾಸ್ತಿ ಆಗಿ ಬೇರುಗಳ ಮುಖಾಂತರ ಕೆಳಗಡೆ ಇಳಿತು ಅಂದರೆ ಈ ಗಿಡಗಳೆಲ್ಲ ಒಣಗಿ ಹೋಗ್ತಾವೆ. ಕಾಣ್ತಾ ಇದೆ ನೋಡಿ ನಿಮಗೆಲ್ಲ ಇಲ್ಲಿ. ಸೊ ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಅಂದರೆ, ನೀವು ದಯಮಾಡಿ ಅದ್ರ ಸಮಂಜಸವಾಗಿರ್ತಕ್ಕಂಥ ಔಷಧಿಗಳನ್ನು ಸಿಂಪಡಣೆ ಮಾಡಿ. ಗೊತ್ತಾಗಲಿಲ್ಲ ಅಂತಂದರೆ ಇದರಲ್ಲಿ ನನ್ನ ನಂಬರ್ ಇರ್ತದೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ನೀವು ಫೋನ್ಪೇ ಮಾಡಿದರೆ ಸಾಕು, ನಿಮ್ಮ ಮನೆಗೆ ಔಷಧಿ ನಾನು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀನಿ. Okay, thank you very much.
Start.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಹಾವೇರಿ ಜಿಲ್ಲೆ, ಹೌದಾ? ಹಾವೇರಿ ಜಿಲ್ಲೆ ಹೌದಲ್ಲ? ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಹುಲ್ಗೂರು ಗ್ರಾಮದಲ್ಲಿದ್ದೀನಿ.
ಹುಲ್ಗೂರು ಗ್ರಾಮ,
ಅವರು ರಿಯಾಜ್ ಅಂದ್ಕೊಂಡು, ಅವರು ನಮ್ಮ ಏನು ಸಮಕಾಲೀನರು ಇರ್ತಕ್ಕಂಥ ವ್ಯಕ್ತಿ. ಇವರು ಖಾದರ್ ಸಾಬ್ ಅಂದ್ಕೊಂಡು ಇಲ್ಲಿರು. ಏನಾಗೈತೆ ಅಂದರೆ, ಇದು ಕಾಕಡ ಮಲ್ಲಿಗೆ. ಇದು ನಾನು ಇದ್ರ ಒಂದು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ. ಕಾಕಡ ಮಲ್ಲಿಗೆ ಒಂದು ಕಾಲು ಎಕರೆದಲ್ಲಿ ಆತ ಒಂದು ಜೀವಮಾನದಲ್ಲಿ ಅಂದರೆ ಒಂದು 10 ವರ್ಷ ಬರೀ ಒಂದು 11 kg ಹೊರೆದಿದ್ರು ಅವರು. ನನ್ನ ಹತ್ರ ಬಂದು ಬರೀ 6 ತಿಂಗಳಿಗೆ 11ರಿಂದ ಮುಂದುವರೆದು 17-18 kgವರೆಗೂ ಹೊರೆಯಷ್ಟು ನಾನು ಅದನ್ನೆಲ್ಲ ಮಾಡಿಕೊಟ್ಟಿದ್ದೆ. ಹಂಗೆ ಹೆಂಗೆ ಮಾಡಿಕೊಟ್ಟಿದ್ದೆ ಅಂದರೆ ಅದಕ್ಕೆ ಹೇಳ್ತೀನಿ. ಈಗ ಇವರೆಲ್ಲ ಅಂಗಡಿ ಬಂದಿದ್ದರು, ಯಾರೋ ಹೇಳಿದ್ರು ಅನ್ಕೊಂಡು ಅಂಗಡಿ ಬಂದರು, ನಾನು ನೋಡಿದೆ. ಬಟ್ ನನಗೇನು ಬೇಜಾರಾಗ್ಬಿಡ್ತು ಅಂತಂದರೆ, ಹೂವೇ ಬರ್ತಾ ಇಲ್ಲ ಸರ್ ಅಂತ ಅಂದರು. ನಾನು ಈ ಕಡೆ ತಿರ್ಗಾಡ್ಬೇಕಂತ ಬಂದಿದ್ದೆ. ಸೊ ಇವ್ರು ವಿಸಿಟ್ ಕೊಟ್ಟು ನೋಡೋಣ ವಾಸ್ತವ ಸ್ಥಿತಿ ಅಂತ. ಬಟ್ ಇಲ್ಲಿ ನಿಜವಾಗ್ಲೂ ನಾನು ಒರಿಜಿನಾಲಿಟಿ ಬಂದು ತುಂಬ ಅನುಕೂಲ ಆಯ್ತು. ವಿಡಿಯೋದಲ್ಲಿ ಹಾಕಿದ್ರು ಅದು ನಂಗೆ ಎನ್ಲಾರ್ಜ್ ಮಾಡಿ ನೋಡೋಕೆ ಆಗಿದ್ದೇ ಇಲ್ಲ. ಫೋಟೋ ಹಾಕಿದ್ರೆ ಏನಾದರೂ ಟ್ರೈ ಮಾಡ್ಬೋದಿತ್ತು. ಮತ್ತು ಇಷ್ಟು ತೀವ್ರತೆ ಇತ್ತಂತ ನನಗೆ ಗೊತ್ತಾಗಲಿಲ್ಲ. ನೋಡಿ, ಈ ವಿಡಿಯೋದಲ್ಲಿ ನಾನು ನೀಟಾಗಿ ಹೇಳ್ತೀನಿ, ಏನು ರೋಗ, ಏನು ಔಷಧಿ ಹೊಡಿಬೇಕು, ಏನು ಮಾಡಿದರೆ ಚೆನ್ನಾಗಿ ಮಾಡ್ಬೋದು ನೀವು ಅನ್ನೋದ್ರ ಬಗ್ಗೆ. ನೋಡಿ ಇಲ್ಲಿ ಸರ್, ಈ ಕಡೆ ಬರ್ರಿ ಸರ್, ಈ ಕಡೆ ಹತ್ರ ಬರ್ರಿ, ಕಾಣ್ತದಾ? ಇದನ್ನು ಮಜ್ಜಿಗೆ ರೋಗ ಅಂತ ನಿಮ್ಮ ಲೋಕಲಲ್ಲಿ ಕರಿತೀರಲ್ರಿ, ಇದೆಲ್ಲ ಏನಾಗೈತೆ, ಫಂಗಲ್ ಡಿಸೀಸ್.
ಹ್ಞೂ ಹ್ಞೂ. ಹಂಗೆ.
ಇದೆಲ್ಲ ನೋಡಿ, ಇದು ಬಲೆ ಕಟ್ಕೊಂಡಿರೋದು ಕೀಟ, ಇದೆಲ್ಲ ಶಿಲೀಂಧ್ರದಿಂದ ಬಂದಿರತಕ್ಕಂತಹ ರೋಗ. ಸೊ ಈ ಶಿಲೀಂಧ್ರದಿಂದ ಬಂದಿರತಕ್ಕಂತಹ ರೋಗ ಏನಾಗ್ತತೆ, ಇದು ಒಂದೊಂದ್ಸರಿ ಎಲೆ ಇದು ರಸ್ಟ್ ಹಿಡಿದು ಹೋಗ್ತತೆ, ಎಲೆ ತುಕ್ಕು ರೋಗ ಅಂತಲೂ ನಾವು ಕರಿತೀವಿ. ಇದೆಲ್ಲ ತುಕ್ಕು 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 ಥರ ಆಗೈತೆ ನೋಡಿ, ಇದೆಲ್ಲ ಇದು ಬ್ಲಾಕ್ ಆಗೈತಲ್ಲ, ಇದೆಲ್ಲ ತುಕ್ಕು ರೋಗ ಅಂತ ಕರಿತೀವಿ.
ಹಾಂ ಹಾಂ.
ಇದು ಏನಾಗ್ತೈತೆ, ಫಂಗಲ್ ಡಿಸೀಸ್ ಆಗಿ ಕೆಲವು ಸರಿ ವೈರಸ್ಸಿಗೆ ಕನ್ವರ್ಟ್ ಆಗ್ತೈತೆ. ವೈರಸ್ಸಿಗೆ ಕನ್ವರ್ಟ್ ಆತಂದ್ರೆ ಎಲೆ ಸರ್ಫೇಸ್ ಎಲ್ಲ ರಫ್ ಆಗ್ತತೆ. ಇದು ಫುಲ್ ವೈರಸ್ ಆಗ್ಬಿಡ್ತು ಅಂತಂದರೆ ರಫ್ ಆಗ್ತತೆ ಇದು. ಅವಾಗ ಏನಾಗ್ತತೆ, ಫುಡ್ ತೊಗೊಳಕ್ ಆಗಲ್ಲ ಗಿಡ. ಫುಡ್ ತೊಗೊಳಲ್ಲ ಅಂತ ಅಂದರೆ ಇದು ಕುಡಿ ಬರಲ್ಲ, ಇಲ್ಲಿಗೆ ಇದು ಏನಾಗ್ತತಿ, ಬಂದ್ ಆಗ್ತತಿ. ಈ ಮಗ್ಗುಗಳು ಕೂಡ ದೊಡ್ಡ ದೊಡ್ಡ ಹೂ ಸೈಜು ಬರಲ್ಲ, ಸಣ್ಣ ಸಣ್ಣದ ಬರ್ತದೆ. ಮೇಜರಾಗಿ ಈ ಪ್ರಾಬ್ಲಮ್ ಆಗಿಬಿಟ್ಟು ಇದೇ ಮಜ್ಜಿಗೆ ರೋಗ ಅಂತ ಕರೆಯೋದು ನೀವು. ನೋಡಿ, ಇದೆಲ್ಲ ಎಲೆ ಸರ್ಫೇಸ್ ಎಲ್ಲ ಇದಾಗೈತೆ ಇದೆಲ್ಲ.
ಹಾಂ ಹಾಂ ಹಾಂ, ಹೌದು.
ಆಮೇಲೆ ಇಂಥ ರೋಗಗಳು ಸಾಮಾನ್ಯವಾಗಿ ನೀವು ಮುಳುಗಾಯಿ ಗಿಡ ನೋಡ್ಬೋದು. ಮುಳುಗಾಯಿ ಗಿಡದಲ್ಲಿ ಕೆಲವು ಸತಿ ಹಿಂಗೆ ಎಲೆಗಳು ಸಣ್ಣ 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 ಬಿಟ್ಕೊಂಡಿರ್ತದೆ ನೋಡಿ, ಹೌದ್ರಾ?
ಹಾಂ ಹಾಂ ಇರ್ತೈತಿ ಇರ್ತೈತಿ. ಹೌದು ಹೌದು ಸರ್, ಹೌದು. ಹಾಂ,
ಅಂಥದೇ ರೋಗ ಏನೋ ಅಂತ ನಾನು ಹೇಳ್ಬೋದು.
ಹೌದು.
ಹಾಗಿದ್ರೆ ಇದನ್ನ ಹೆಂಗೆ ಹತೋಟಿ ಮಾಡ್ಬೋದಪ್ಪ ಅಂದರೆ ಪರಿಣಾಮ ಏನು ಬೀರ್ತದೆ? ಶರೀರ ಹಾಳಾಗ್ತತಿ, ಇಳುವರಿ ಕುಂಠಿತ ಆಗ್ತತಿ, ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತತಿ. ಸೊ ನಿಮಗೆ ಲಾಸ್ಟ್ ಏನಪ್ಪ ಅಂದರೆ ಇಳುವರಿ ಕಂಪ್ಲೀಟಾಗಿ ಡ್ರಾಪ್ ಆಗ್ತಾ ಹೋಗ್ತತಿ, ಅದು ಆಗ್ಬಿಡ್ತದೆ ದಿನದಿಂದ ದಿನಕ್ಕೆ.
ಡ್ರಾಪ್ ಆಗಿ
ನೆಕ್ಸ್ಟ್ ಇದನ್ನು ಹತೋಟಿ ಮಾಡೋದು ಹೆಂಗೆ ನೋಡಿ, ಇಂತಹ ರೋಗಗಳನ್ನು ನೀವು ಕಾರ್ಬನ್ ಡೇಸಿಯಂ ಅಂತ ಬರ್ತದೆ ಮಾಲಿಕ್ಯೂಲು, ಅದನ್ನು ತಗೊಂಡು 1 ಲೀಟರ್ ನೀರಿಗೆ 2ರಿಂದ 3 ಗ್ರಾಮನ್ನು ನೀವು ಹಾಕ್ಕೊಳ್ಬೇಕಾಗ್ತದೆ. ಇದು ರೋಗ ತೀವ್ರತೆ ಭಾಳ ಐತೆ, ಅದಕ್ಕೆ ನಾನು ಹೇಳ್ತಾ ಇರೋದು. ಕಾರ್ಬನ್ ಡೇಸಿಯಂ ತಗೊಳ್ಳಿ, ಇಲ್ಲ ಪ್ರಾಪಿಕೊನಜಾಲ್ ತಗೋಬೋದು, 2ರಿಂದ 3 ml ಪ್ರತಿ ಲೀಟರ್ ನೀರಿಗೆ. ಇಮಿಡಾಕ್ಲೋರಿಪೈಡ್ ಇರ್ತಕ್ಕಂಥ ಒಂದು ಏನು ಕೀಟನಾಶಕ ತಗೊಳ್ಳಿ, ಅದನ್ನು 1 ಲೀಟರ್ ನೀರಿಗೆ ಅಂತ ಅಂದರೆ ಅದು 1ರಿಂದ 2 ml ಹಾಕೊಬೋದು ನೀವು. ಸ್ಪ್ರೆಡರ್ ಆಕ್ಟಿವೇಟರ್ ಗಮ್ ಹಾಕೊಂಡು ಇದಕ್ಕೆ ಸಂಪೂರ್ಣ ನೆನೆಯಂಗೆ ಔಷಧಿ ಸಿಂಪಡಣೆ ಮಾಡಿದರೆ ಏನಾಗ್ತತಿ, ಅದು ರೋಗ ಎಲ್ಲ ಹತೋಟಿ ಬರ್ತದೆ. ಆಮೇಲೆ ಹತೋಟಿ ಬಂದ ಮೇಲೆ ನೀವು ಫುಡ್ ಕೊಡಿ ಚೆನ್ನಾಗಿ, ಅಂದರೆ ಜಿಂಕು, ಬೋರಾನು, ಐರನ್ನು ಮತ್ತು ಈ ಅಮಿನೋ ಆಸಿಡ್ಸ್ ಇರ್ತಕ್ಕಂಥವು, ಈ ರೀತಿ ಏನೋ ಫುಡ್ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ಇದು ಚೆನ್ನಾಗಿ ಏನಾಗ್ತತೆ, ಕಾಳು ಕಟ್ಕೊಂತ ಹೂ ಕಟ್ಕೊಳ್ತತೆ, ಆರೋಗ್ಯ ಸರಿ ಆಗ್ತತೆ, ಎಲ್ಲ ಸರಿ ಆಗ್ತದೆ. ಆದರೆ ಇಂಥ ತೀವ್ರತೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಶಿಲೀಂಧ್ರನಾಶಕ, ಕೀಟನಾಶಕ ಮತ್ತು ಏನು ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಕೊಡಬಾರ್ದು. ಇಂಥ ಪರಿಸ್ಥಿತಿಯಲ್ಲಿ ನಾನು ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇದರಲ್ಲಿ ರೋಗನೇ 100ರಷ್ಟು ಮೇಲೆ ರೋಗನೇ ಬಹಳ ಇದೆ. ಆ ರೋಗ ಇರೋದ್ರಿಂದ ಫುಡ್ ಕೊಟ್ಟರೆ ತಗೊಳ್ಳಲ್ಲ, ಹಂಗಾಗ್ಬಿಡ್ತದೆ. ಸೊ ಇಂಥ ಸಂದರ್ಭದಲ್ಲಿ ಮಾಡಬೇಕು, ಮೊದಲು ಇದೆಲ್ಲ ರೋಗ ಹೋದ್ಮೇಲೆ ಫುಡ್ ಕೊಡಿ, ಚೆನ್ನಾಗ್ತದೆ. ಇದೇನು ದೊಡ್ಡ ಇದಲ್ಲ. ಮತ್ತು ಇದು ಅಂದರೆ ಹತೋಟಿ ಮಾಡ್ತಕ್ಕಂಥ ವಿಧಾನಗಳು ಆದವು. ಇದ್ರದ್ದು ಎಫೆಕ್ಟು ತುಂಬ ಹೆಂಗೆ ಬೀರ್ಬಿಡ್ತತೆ ಅಂತ ಅಂದ್ರೆ, ಅದೇ ಎಲೆ ಎಲ್ಲ ಆಗಿ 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 ಹಿಂಗೆಲ್ಲ ಕೊಂಬೆ ಎಲ್ಲ ಒಣಗಿ ಹೋಗ್ತದೆ. ಇಲ್ಲಿ ಒಣಗಿದೆ ನೋಡಿ ಇದೆಲ್ಲ, ಈ ಕೊಂಬೆ ಎಲ್ಲ ನಂಜಾಗಿ ಆಗಿ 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 ಫುಲ್ ಎಲ್ಲ ಇದು ವೈರಸ್ಸಿಗೆ 100% ಕನ್ವರ್ಟ್ ಆಗೈತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ. ಕೊನೆಯ ಹಂತದಲ್ಲಿ ಇವೆಲ್ಲ ಒಣಗಿ ಹೋಗ್ತವೆ. ಆಮೇಲೆ ಗಿಡನೇ ಸಾಯ್ತಕ್ಕಂಥ ಚಾನ್ಸಸ್ ಇರ್ತದೆ.
ಹೌದು ಸರ್.
ಇದೇ ರೋಗ ಜಾಸ್ತಿ ಆಗಿ ಬೇರುಗಳಿಗೆ ಅಟ್ಯಾಕ್ ಆಗ್ತದೆ. ಬೇರಿಂದ ಯಾವುದೇ ಆಹಾರ ತಗೊಳಕ್ ಆಗಲ್ಲ ನಾಳಗಳ ಮುಖಾಂತರ, ಆವಾಗ ಗಿಡನೇ ಸತ್ತೋಗ್ತದೆ.
ಗಿಡ ಒಣಗೋಗ್ತದೆ.
ಸೊ ಇಷ್ಟು ಏನು ಒಂದು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತಹ ಕಾಕಡ ಮಲ್ಲಿಗೆ ಬೆಳೀತಕ್ಕಂಥ ರೈತ ಬಾಂಧವರಿಗೆ ಮಾಹಿತಿ ಸಿಕ್ತು ಅಂತ ಅನ್ಕೊತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಸಾಕು.